ನಮಸ್ಕಾರ. ನಮ್ಮ ಜೀವನ, ನಮ್ಮ ನಿರ್ಧಾರಗಳು, ನಮ್ಮ ಏಳು ಬೀಳುಗಳು, ಇವೆಲ್ಲದರ ಮೇಲೆ ಬ್ರಹ್ಮಾಂಡದ ಶಕ್ತಿಗಳ ಪ್ರಭಾವ ಎಷ್ಟಿರಬಹುದು? ಇದು ಸಾವಿರಾರು ವರ್ಷಗಳಿಂದ ಮನುಷ್ಯನನ್ನ ಕಾಡ್ತಿರೋ ಪ್ರಶ್ನೆ. ಸೊ ಇವತ್ತು ನಾವು ಜ್ಯೋತಿಷ್ಯದ 9 ಪ್ರಮುಖ ಗ್ರಹಗಳ, ಅಂದ್ರೆ ನವಗ್ರಹಗಳ ಬಗ್ಗೆ ಒಂದು ಆಳವಾದ ಚರ್ಚೆ ಮಾಡೋಣ.
ಹೌದು, ನಮ್ಮ ಕೈಯಲ್ಲಿರೋ ಮೂಲಗಳ ಪ್ರಕಾರ ನಮ್ಮ ಜೀವನ, ಕರ್ಮ, ಭಾಗ್ಯ ಇದನ್ನೆಲ್ಲ ಈ ಗ್ರಹಗಳು ಹೇಗೆ ರೂಪಿಸ್ತವೆ ಅಂತ ವಿವರಿಸಲಾಗಿದೆ.
ನಮ್ಮ ಇವತ್ತಿನ ಚರ್ಚೆಯ ಉದ್ದೇಶ ಕೇವಲ ಯಾವ ಗ್ರಹಕ್ಕೆ ಏನು ಫಲ ಅಂತ ಪಟ್ಟಿ ಮಾಡೋದಲ್ಲ.
ಓಕೆ.
ಬದಲಿಗೆ ಪ್ರತಿ ಗ್ರಹದ ಹಿಂದಿರೋ ತತ್ವವನ್ನ ಅರ್ಥ ಮಾಡ್ಕೊಳ್ಳೋದು. ಒಂದು ಗ್ರಹ ದುರ್ಬಲವಾಗಿದ್ದಾಗ ಅದಕ್ಕೆ ಹೇಳೋ ಪರಿಹಾರಕ್ಕೂ ಆ ಗ್ರಹದ ಗುಣಕ್ಕೂ ಒಂದು ಆಳವಾದ ಸಂಬಂಧ ಇದೆ.
ಓ ಹೌದಾ?
ಹೌದು.
ಆ ಸಂಬಂಧವನ್ನ ತಿಳ್ಕೊಳ್ಳೋದೇ ನಮ್ಮ ಇವತ್ತಿನ ವಿಶ್ಲೇಷಣೆಯ ಗುರಿ.
ಸರಿ, ಹಾಗಾದ್ರೆ ನಮ್ಮ ವ್ಯಕ್ತಿತ್ವದ ಮೂಲದಿಂದನೇ ಶುರು ಮಾಡೋಣ. ಅಂದ್ರೆ ಆತ್ಮ, ಮನಸ್ಸು ಮತ್ತೆ ಶಕ್ತಿ. ಮೊದಲು ಗ್ರಹಗಳ ರಾಜ ಅಂತಾರಲ್ಲ, ಸೂರ್ಯ. ಮೂಲಗಳಲ್ಲಿ ಇದನ್ನ ಆತ್ಮದ ಕಾರಕ ಅಂತಾರೆ.
ಹೌದು.
ಅಂದ್ರೆ ನಮ್ಮ ಕೋರ್ ಐಡೆಂಟಿಟಿ ಅಥವಾ ನಮ್ಮ ಆತ್ಮವಿಶ್ವಾಸದ ಮೂಲ ಅದೇ ಸೂರ್ಯನ?
ನಿಖರವಾಗಿ. ಸೂರ್ಯ ಅಂದ್ರೇನೆ ಬೆಳಕು, ಸ್ಪಷ್ಟತೆ. ನಮ್ಮ ಜೀವನದಲ್ಲಿ ನಮಗೆ ಎಷ್ಟು ಕ್ಲಾರಿಟಿ ಇದೆ, ನಮ್ಮ ತಂದೆಯೊಂದಿಗೆ ನಮ್ಮ ಸಂಬಂಧ ಹೇಗಿದೆ, ಸಮಾಜದಲ್ಲಿ ಸಿಗೋ ಗೌರವ, ನಮ್ಮಲ್ಲಿರೋ ಲೀಡರ್ಶಿಪ್ ಗುಣ, ಇವೆಲ್ಲವನ್ನೂ ಸೂರ್ಯನೇ ಪ್ರತಿನಿಧಿಸ್ತಾನೆ.
ಓಕೆ.
ಯಾರ ಜಾತಕದಲ್ಲಿ ಸೂರ್ಯ ಸ್ಟ್ರಾಂಗ್ ಆಗಿರ್ತಾನೋ ಅವರಲ್ಲಿ ಆತ್ಮವಿಶ್ವಾಸ ತುಂಬಿರುತ್ತೆ. ಅಧಿಕಾರ ಸ್ಥಾನಗಳು ಅವರನ್ನ ಹುಡ್ಕೊಂಡ್ ಬರತ್ತೆ ಅಂತ ಈ ಮೂಲಗಳು ಹೇಳ್ತವೆ.
ಹಾಗಾದ್ರೆ ಸೂರ್ಯ ದುರ್ಬಲವಾಗಿದ್ರೆ ಆತ್ಮವಿಶ್ವಾಸದ ಕೊರತೆ ಕಾಡುತ್ತಾ?
ಖಂಡಿತ. ಆತ್ಮವಿಶ್ವಾಸದ ಕೊರತೆ, ನಿರ್ಧಾರ ತಗೊಳಕ್ಕೆ ಹಿಂಜರಿಕೆ.
ಓ.
ಆಮೇಲೆ ತಂದೆಯೊಂದಿಗೆ ಭಿನ್ನಾಭಿಪ್ರಾಯ, ಸರ್ಕಾರಿ ಕೆಲ್ಸಗಳಲ್ಲಿ ಅಡೆತಡೆಗಳು ಇವೆಲ್ಲ ಎದುರಾಗ್ಬೋದು.
ಅದಕ್ಕೆ ಪರಿಹಾರ?
ಇಲ್ಲಿ ಸೂಚಿಸಿರೋ ಪರಿಹಾರ ಬಹಳ ಇಂಟ್ರೆಸ್ಟಿಂಗ್ ಆಗಿದೆ. ಪ್ರತಿದಿನ ಸೂರ್ಯ ನಮಸ್ಕಾರ ಮಾಡೋದು. ಇದು ಕೇವಲ ಒಂದು ವ್ಯಾಯಾಮ ಅಲ್ಲ, ಇದು ನಮ್ಮೊಳಗಿನ ಆತ್ಮಶಕ್ತಿಗೆ ನಾವು ಸಲ್ಲಿಸೋ ಒಂದು ಗೌರವ.
ಹೌದು ಹೌದು.
ಓಂ ಸೂರ್ಯಾಯ ನಮಃ ಅಂತ ಜಪಿಸೋದು ಕೂಡ ನಮ್ಮ ಗಮನವನ್ನ ನಮ್ಮ ಆತ್ಮದ ಕಡೆಗೆ ಫೋಕಸ್ ಮಾಡುವ ಒಂದು ವಿಧಾನ.
ಸರಿ, ಸೂರ್ಯ ನಮ್ಮ ಕೋರ್ ಐಡೆಂಟಿಟಿ ಆಯಿತು. ಹಾಗಾದ್ರೆ ನಮ್ಮ ದೈನಂದಿನ ಭಾವನೆಗಳು, ನಮ್ಮ ಮೂಡ್ ಸ್ವಿಂಗ್ಸ್, ಅದರ ಕತೆ ಏನು? ಇಲ್ಲಿ ಚಂದ್ರನ ಪಾತ್ರ ಬರುತ್ತಲ್ವಾ?
ಹೌದು.
ಇದನ್ನ ಮನಸ್ಸಿನ ಗ್ರಹ ಅಂತ ಕರೀತಾರೆ.
ಅದಕ್ಕಿಂತನೂ ಹೆಚ್ಚಾಗಿ ಮೂಲದಲ್ಲಿ ಚಂದ್ರನನ್ನ ನಮ್ಮ ಆಂತರಿಕ ಪ್ರಪಂಚದ ಕನ್ನಡಿ ಅಂತ ಹೇಳಲಾಗಿದೆ.
ಆಂತರಿಕ ಪ್ರಪಂಚದ ಕನ್ನಡಿ.
ಹೌದು. ನಮ್ಮ ಸುಪ್ತ ಮನಸ್ಸಿನ ಆಸೆ, ಭಯ, ನೆನಪುಗಳೆಲ್ಲವೂ ಚಂದ್ರನ ಪ್ರಭಾವಕ್ಕೆ ಒಳಪಟ್ಟಿರ್ತವೆ.
ತಾಯಿಯೊಂದಿಗಿನ ನಮ್ಮ ಸಂಬಂಧವನ್ನು ಚಂದ್ರನೇ ಪ್ರತಿನಿಧಿಸುತ್ತಾನೆ.
ಓಕೆ.
ಚಂದ್ರ ಬಲವಾಗಿದ್ರೆ ಮನಸ್ಸು ತಿಳಿನೀರಿನ ಹಾಗೆ ಶಾಂತವಾಗಿರುತ್ತೆ. ಅದೇ ದುರ್ಬಲವಾದ್ರೆ ಸಣ್ಣ ವಿಷಯಕ್ಕೂ ಮನಸ್ಸು ಚಂಚಲವಾಗುತ್ತೆ, ಆತಂಕ, ಖಿನ್ನತೆ ಕಾಡಬಹುದು.
ಅದಕ್ಕೆ ಪರಿಹಾರವಾಗಿ ಧ್ಯಾನವನ್ನ ಸೂಚಿಸಲಾಗಿದೆ. ಇದು ಅರ್ಥವಾಗುವಂಥದ್ದೇ. ಮನಸ್ಸನ್ನ ಶಾಂತಗೊಳಿಸೋಕೆ ಧ್ಯಾನಕ್ಕಿಂತ ಒಳ್ಳೆ ದಾರಿ ಇಲ್ಲ.
ಖಂಡಿತ. ಅದರ ಜೊತೆಗೆ ಸೋಮವಾರ ಶಿವನ ಪೂಜೆ, ಹಾಲು ಅಥವಾ ಅಕ್ಕಿಯ ದಾನವನ್ನು ಹೇಳಲಾಗಿದೆ.
ಯಾಕೆ?
ಶಿವನನ್ನ ಚಂದ್ರಶೇಖರ ಅಂತಲೇ ಕರೀತಾರೆ. ಅಂದ್ರೆ ಚಂದ್ರನನ್ನ ತಲೆಯ ಮೇಲೆ ಧರಿಸಿದವನು.
ಓ, ಹೌದಲ್ಲ.
ಹಾಗಾಗಿ ಚಂಚಲ ಮನಸ್ಸನ್ನ ನಿಯಂತ್ರಿಸೋ ಶಕ್ತಿ ಶಿವನಲ್ಲಿದೆ ಅನ್ನೋದು ನಂಬಿಕೆ. ಬಿಳಿ ವಸ್ತುಗಳ ದಾನ ಚಂದ್ರನ ತಂಪು ಮತ್ತು ಪಾಸಿಟಿವ್ ಗುಣಗಳನ್ನ ಹೆಚ್ಚಿಸುತ್ತೆ.
ಸರಿ, ನಮ್ಮಲ್ಲಿ ಆತ್ಮ ಇದೆ, ಸೂರ್ಯ, ಮನಸ್ಸಿದೆ, ಚಂದ್ರ. ಆದ್ರೆ ಆ ಮನಸ್ಸಿನ ಆಲೋಚನೆಗಳನ್ನ ಕಾರ್ಯರೂಪಕ್ಕೆ ತರಲು ಶಕ್ತಿ, ಧೈರ್ಯ ಬೇಕಲ್ವೇ?
ಹೌದು.
ಇಲ್ಲಿ ಯೋಧಗ್ರಹ ಮಂಗಳನ ಪ್ರವೇಶ ಆಗತ್ತೆ.
ಹೌದು, ಮಂಗಳ ಅಂದ್ರೇನೆ ಶಕ್ತಿ, ಧೈರ್ಯ, ಆಕ್ಷನ್. ನಮ್ಮಲ್ಲಿರೋ ಸ್ಪರ್ಧಾತ್ಮಕ ಮನೋಭಾವ, ರಿಸ್ಕ್ ತಗೊಳ್ಳೋ ಧೈರ್ಯ ಎಲ್ಲವೂ ಮಂಗಳನಿಂದ ಬರುತ್ತೆ.
ಅದಕ್ಕೇನ ಸೇನೆ, ಪೊಲೀಸ್, ಕ್ರೀಡೆಯಂತಹ ಕ್ಷೇತ್ರಗಳಲ್ಲಿ ಯಶಸ್ಸು ಗಳಿಸಲು ಮಂಗಳನ ಅನುಗ್ರಹ ಬೇಕು ಅನ್ನೋದು?
ಎಕ್ಸಾಕ್ಟ್ಲಿ. ಆದ್ರೆ ಇಲ್ಲಿ ಒಂದು ಸೂಕ್ಷ್ಮವಾದ ಅಂಶ ಇದೆ.
ಅದೇನು?
ಇಲ್ಲಿ ಬಲ ಅಂದ್ರೆ ಕೇವಲ ಒಳ್ಳೇದು ಅಂತ ಅಲ್ಲ. ಮಂಗಳ ಅತಿಯಾಗಿ ಬಲವಾದ್ರೂ ವ್ಯಕ್ತಿ ದುಡುಕಿ ನಿರ್ಧಾರ ತಗೋಬೋದು, ತುಂಬಾ ಆಕ್ರಮಣಕಾರಿಯಾಗ್ಬೋದು.
ಓ, ಹಾಗಾ?
ಜ್ಯೋತಿಷ್ಯದಲ್ಲಿ ಎಲ್ಲವೂ ಸಮತೋಲನದ ಆಟ. ಶಕ್ತಿಯನ್ನ ಸರಿಯಾದ ದಿಕ್ಕಿನಲ್ಲಿ ನಡೆಸೋದು ಮುಖ್ಯ. ಮಂಗಳನ ಶಕ್ತಿ ನಿಯಂತ್ರಣ ತಪ್ಪಿದ್ರೆ ಅದು ಕೋಪ, ಜಗಳ, ಅಪಘಾತಗಳಿಗೆ ಕಾರಣವಾಗ್ಬೋದು.
ಅಂದ್ರೆ ಇಲ್ಲಿ ಪರಿಹಾರ ಅನ್ನೋದು ಕೇವಲ ಒಂದು ಪೂಜೆಯಲ್ಲ, ಅದೊಂದು ರೀತಿ ಸೆಲ್ಫ್ ಇಂಪ್ರೂವ್ಮೆಂಟ್ ತಂತ್ರ.
ನೀವು ಹೇಳಿದ್ದು 100ಕ್ಕೆ 100 ಸರಿ.
ನಮ್ಮ ವ್ಯಕ್ತಿತ್ವದ ಒಂದು ಅಂಶವನ್ನ ನಿಯಂತ್ರಿಸಲು ಆ ಗ್ರಹದ ಶಕ್ತಿಯನ್ನ ಅರ್ಥ ಮಾಡ್ಕೊಳ್ಳೋದು. ಇದು ಬಹಳ ಆಸಕ್ತಿಕರವಾಗಿದೆ.
ಅದಕ್ಕಾಗಿಯೇ ಮಂಗಳನ ಪರಿಹಾರಗಳಲ್ಲಿ ಹನುಮಾನ್ ಪೂಜೆಯ ಜೊತೆಗೆ ಕೋಪವನ್ನು ನಿಯಂತ್ರಣದಲ್ಲಿಟ್ಕೊಳ್ಳಿ ಅನ್ನೋ ಸಲಹೆನೂ ಇದೆ. ಹನುಮಂತ ಅಪಾರ ಶಕ್ತಿಯ ಪ್ರತೀಕ, ಆದ್ರೆ ಅಷ್ಟೇ ವಿನಯ, ಸಂಯಮದ ಪ್ರತೀಕವೂ ಹೌದು. ಮಂಗಳನ ಶಕ್ತಿಯನ್ನ ಹೇಗೆ ಬಳಸ್ಕೊಳ್ಬೇಕು ಅನ್ನೋದಕ್ಕೆ ಹನುಮಂತನೇ ಬೆಸ್ಟ್ ಉದಾಹರಣೆ.
ನಾವು ನಮ್ಮ ವ್ಯಕ್ತಿತ್ವದ ಮೂಲ ಸ್ತಂಭಗಳಾದ ಆತ್ಮ, ಮನಸ್ಸು, ಕ್ರಿಯಾಶಕ್ತಿ ಬಗ್ಗೆ ತಿಳ್ಕೊಂಡ್ವಿ. ಈಗ ಆ ಕ್ರಿಯೆಯನ್ನ ಬುದ್ಧಿವಂತಿಕೆಯಿಂದ ಮಾಡೋಕೆ ಬೇಕಾದ ಸಂವಹನ, ತರ್ಕದ ಬಗ್ಗೆ ಮಾತಾಡೋಣ.
ಸರಿ.
ಇಲ್ಲಿ ಬುದ್ಧಿಯ ಗ್ರಹ ಬುಧನ ಪಾತ್ರ ಬರುತ್ತೆ.
ಹೌದು. ಬುಧ ನಮ್ಮ ಮಾತು, ನಮ್ಮ ಬರವಣಿಗೆ, ನಮ್ಮ ವ್ಯಾಪಾರ, ನಮ್ಮ ತಾರ್ಕಿಕ ಚಿಂತನೆ ಎಲ್ಲವನ್ನೂ ನಿಯಂತ್ರಿಸ್ತಾನೆ.
ಓಕೆ.
ಬುಧ ಚೆನ್ನಾಗಿದ್ರೆ ಮಾತು ಸ್ಪಷ್ಟವಾಗಿರತ್ತೆ, ಕಲಿಯೋ ಆಸಕ್ತಿ ಹೆಚ್ಚಿರತ್ತೆ, ವ್ಯವಹಾರದಲ್ಲಿ ಯಶಸ್ಸು ಸಿಗತ್ತೆ. ಇವತ್ತಿನ ಡಿಜಿಟಲ್ ಯುಗದಲ್ಲಿ ಬುಧನ ಪಾತ್ರ ಇನ್ನೂ ದೊಡ್ಡದು.
ಅದು ಹೇಗೆ?
ನಮ್ಮ ಇಮೇಲ್, ವಾಟ್ಸಾಪ್ ಸಂದೇಶ, ಸೋಷಿಯಲ್ ಮೀಡಿಯಾ ಪೋಸ್ಟ್ ಇವೆಲ್ಲವೂ ಬುಧನ ಹಿಡಿತದಲ್ಲೇ ಇರೋದು.
ಹಾಗಾದ್ರೆ ಬುಧ ದುರ್ಬಲವಾದರೆ?
ಕಮ್ಯುನಿಕೇಷನ್ ಗ್ಯಾಪ್, ತಪ್ಪು ತಿಳುವಳಿಕೆಗಳು ಹೆಚ್ಚಾಗುತ್ತಾ?
ಖಂಡಿತ. ಮನಸ್ಸಿನಲ್ಲಿ ಗೊಂದಲ, ನಿರ್ಧಾರ ತಗೊಳ್ಳೋಕೆ ಕಷ್ಟ, ಮಾತಿನಿಂದಲೇ ಸಮಸ್ಯೆಗಳನ್ನ ಮೈಮೇಲೆ ಎಳ್ಕೊಳ್ಳೋದು ಇವೆಲ್ಲ ಆಗ್ಬೋದು.
ಇದಕ್ಕೇನ್ ಪರಿಹಾರ?
ಅದಕ್ಕೆ ವಿಷ್ಣುವಿನ ಆರಾಧನೆಯನ್ನು ಸೂಚಿಸಲಾಗಿದೆ. ವಿಷ್ಣು, ಅದರಲ್ಲೂ ಕೃಷ್ಣ ಒಬ್ಬ ಅತ್ಯುತ್ತಮ ಸಂವಹನಕಾರ. ಮಹಾಭಾರತ ಯುದ್ಧ ತಪ್ಪಿಸೋಕೆ ಕೃಷ್ಣ ನಡೆಸಿದ ಮಾತುಕತೆಗಳೇ ಇದಕ್ಕೆ ಸಾಕ್ಷಿ.
ಸರಿ.
ಹಸಿರು ವಸ್ತುಗಳ ದಾನ ಬುಧನ ಸಕಾರಾತ್ಮಕ ಶಕ್ತಿಯನ್ನ ಹೆಚ್ಚಿಸುತ್ತೆ ಅಂತ ಹೇಳಲಾಗಿದೆ.
ಬುದ್ಧಿ ಮತ್ತು ಸಂವಹನದ ನಂತರ ಬರೋದು ಜ್ಞಾನ ಮತ್ತು ಭಾಗ್ಯ. ದೇವಗುರು ಅಂತ ಕರೆಯಲ್ಪಡೋ ಗುರು ಇದೊಂದು ಅತ್ಯಂತ ಶುಭಗ್ರಹ ಅಂತ ಹೇಳ್ತಾರಲ್ಲ?
ಹೌದು. ಗುರು ಅಂದ್ರೆ ವಿಸ್ತಾರ. ಜ್ಞಾನ, ಭಾಗ್ಯ, ಹಣಕಾಸು, ಮಕ್ಕಳು, ಧರ್ಮ, ಹೀಗೆ ಜೀವನದ ಪ್ರಮುಖ ಮತ್ತು ಶುಭ ವಿಷಯಗಳಿಗೆಲ್ಲ ಗುರುವೇ ಕಾರಕ.
ಗುರು ಬಲವಾಗಿದ್ರೆ ಜೀವನದಲ್ಲಿ ಅವಕಾಶಗಳು ತಾವಾಗಿಯೇ ಹುಡ್ಕೊಂಡ್ ಬರ್ತವೆ. ಸರಿಯಾದ ಸಮಯದಲ್ಲಿ ಸರಿಯಾದ ನಿರ್ಧಾರ ತಗೊಳ್ಳೋ, ಆ ದೊಡ್ಡ ಚಿತ್ರ ನೋಡೋ ಸಾಮರ್ಥ್ಯವನ್ನ ಗುರು ಕೊಡ್ತಾನೆ.
ಗುರು ದುರ್ಬಲವಾದರೆ ಅವಕಾಶಗಳನ್ನ ಗುರುತಿಸೋಕಾಗಲ್ವಾ?
ಹೌದು. ಜ್ಞಾನದ ಕೊರತೆಯಿಂದ ತಪ್ಪು ನಿರ್ಧಾರಗಳನ್ನ ತಗೊಳ್ಳೋದು, ಹಣಕಾಸಿನ ಸಮಸ್ಯೆಗಳು, ದುರಾಸೆ ಇವೆಲ್ಲ ಗುರುವಿನ ಪ್ರಭಾವ ಕಡಿಮೆಯಾದಾಗ ಕಾಣಿಸ್ಕೊಳ್ಬೋದು.
ಹಾಗಾದ್ರೆ
ಇದಕ್ಕೆ ಪರಿಹಾರವಾಗಿ ಗುರು ಹಿರಿಯರನ್ನ ಗೌರವಿಸೋದು, ಜ್ಞಾನವನ್ನ ಹಂಚೋದು ಮತ್ತೆ ಹಳದಿ ಬಣ್ಣದ ವಸ್ತುಗಳನ್ನ ದಾನ ಮಾಡೋದು, ಇದನ್ನೆಲ್ಲ ಸೂಚಿಸಲಾಗಿದೆ.
ಜ್ಞಾನವನ್ನ ಹಂಚಿದಷ್ಟು ಅದು ಹೆಚ್ಚಾಗತ್ತೆ ಅನ್ನೋದು ಇದರ ಹಿಂದಿನ ತತ್ವ ಇರಬೇಕು.
ಖಂಡಿತ.
ಜ್ಞಾನ, ಭಾಗ್ಯ ಇದ್ಮೇಲೆ ಜೀವನದ ಸುಖ ಸೌಕರ್ಯಗಳನ್ನ ಅನುಭವಿಸೋ ಬಯಕೆ ಸಹಜ. ಇಲ್ಲಿಗೆ ಪ್ರೀತಿ, ಸೌಂದರ್ಯ, ಭೌತಿಕ ಸುಖದ ಕಾರಕನಾದ ಶುಕ್ರನ ಪಾತ್ರ ಬರುತ್ತಲ್ವಾ?
ಹೌದು. ಗುರು ಆಧ್ಯಾತ್ಮಿಕ ಮತ್ತು ತಾತ್ವಿಕ ಜ್ಞಾನದ ಪ್ರತೀಕ ಆದ್ರೆ ಶುಕ್ರ ಲೌಕಿಕ ಜಗತ್ತಿನ ಸೌಂದರ್ಯ, ಕಲೆ, ಪ್ರೀತಿ, ಸಂಬಂಧಗಳು ಮತ್ತೆ ಐಷಾರಾಮಿ ಜೀವನದ ಪ್ರತೀಕ.
ಓಕೆ.
ಶುಕ್ರ ಬಲವಾಗಿದ್ರೆ ಜೀವನದಲ್ಲಿ ಸಂತೋಷ, ನೆಮ್ಮದಿ, ಉತ್ತಮ ಸಂಬಂಧಗಳು, ಸೌಕರ್ಯಗಳು ಎಲ್ಲವೂ ಇರುತ್ತೆ. ಆದರೆ ಇಲ್ಲಿನೂ ಸಮತೋಲನ ಮುಖ್ಯ.
ಅಂದ್ರೆ?
ಶುಕ್ರನ ಪ್ರಭಾವ ಅತಿಯಾದ್ರೆ ವ್ಯಕ್ತಿ ಕೇವಲ ಭೋಗದ ಹಿಂದೆ ಹೋಗಿ ತನ್ನ ಜವಾಬ್ದಾರಿಗಳನ್ನ ಮರಿಬಹುದು. ಅದೇ ಶುಕ್ರ ದುರ್ಬಲವಾದ್ರೆ ಸಂಬಂಧಗಳಲ್ಲಿ ಬಿರುಕು, ಹಣದ ನಷ್ಟ, ಜೀವನದಲ್ಲಿ ಸಂತೋಷವೇ ಇಲ್ಲ ಅನ್ನೋ ಭಾವನೆ ಬರಬಹುದು.
ಅದಕ್ಕೆ ಪರಿಹಾರ?
ಲಕ್ಷ್ಮಿಯ ಪೂಜೆ ಮತ್ತೆ ಬಿಳಿ ಬಣ್ಣದ ಸಿಹಿ ವಸ್ತುಗಳನ್ನ ದಾನ ಮಾಡೋಕೆ ಹೇಳಲಾಗಿದೆ. ಲಕ್ಷ್ಮಿ ಸಂಪತ್ತು ಮತ್ತು ಸೌಭಾಗ್ಯದ ದೇವತೆ. ಇದು ಶುಕ್ರನ ಗುಣಗಳಿಗೆ ನೇರವಾಗಿ ಸಂಬಂಧಿಸಿದೆ.
ಹಾಗಾದ್ರೆ ನಾವು ವ್ಯಕ್ತಿತ್ವದ ರಚನೆ, ಅದನ್ನ ಬಳಸೋ ಬುದ್ಧಿ ಮತ್ತು ಜೀವನದ ಸೌಖ್ಯಗಳ ಬಗ್ಗೆ ಮಾತಾಡಿದ್ದೀವಿ. ಈಗ ಸ್ವಲ್ಪ ಗಂಭೀರ ವಿಷಯದ ಕಡೆಗೆ ಬರೋಣ. ಕರ್ಮ ಮತ್ತು ನ್ಯಾಯ.
ಶನಿ.
ಶನಿಯ ಹೆಸರು ಕೇಳಿದ ತಕ್ಷಣ ಅನೇಕರಲ್ಲಿ ಒಂಥರ ಭಯ ಮೂಡುತ್ತೆ. ಮೂಲದಲ್ಲಿ ಶನಿಯನ್ನ ನ್ಯಾಯಾಧಿಪತಿ ಅಂತ ಕರೆಯಲಾಗಿದೆ.
ಈ ಭಯಕ್ಕೆ ಕಾರಣ ಏನು? ಕೇವಲ ವಿಳಂಬ, ಅಡೆತಡೆಗಳ ಅಥವಾ ಅದಕ್ಕಿಂತ ಆಳವಾದ ಕರ್ಮದ ಸಂಬಂಧ ಇದೆಯಾ?
ಇದು ಬಹಳ ಮುಖ್ಯವಾದ ಪ್ರಶ್ನೆ. ಶನಿಯನ್ನ ಚಾಲ ತಪ್ಪು ತಿಳಿಯಲಾಗಿದೆ. ಶನಿ ಶಿಕ್ಷೆ ಕೊಡೋ ಗ್ರಹ ಅಲ್ಲ, ಪಾಠ ಕಲಿಸೋ ಗುರು. ಸೂರ್ಯ ರಾಜ, ಆದ್ರೆ ಶನಿ ಸಾಮಾನ್ಯ ಮನುಷ್ಯ, ಕಠಿಣ ಪರಿಶ್ರಮಿ. ಶನಿ ನಮ್ಮ ಕರ್ಮಗಳಿಗೆ ತಕ್ಕ ಫಲವನ್ನ ನಿಧಾನವಾಗಿ ಆದ್ರೆ ನಿಖರವಾಗಿ ಕೊಡ್ತಾನೆ. ಶನಿ ಪ್ರಬಲವಾಗಿದ್ರೆ ವ್ಯಕ್ತಿ ಶಿಸ್ತು, ತಾಳ್ಮೆ, ಪರಿಶ್ರಮದಿಂದ ದೀರ್ಘಕಾಲದ ಸ್ಥಿರವಾದ ಯಶಸ್ಸನ್ನ ಪಡೀತಾನೆ.
ಅಂದ್ರೆ ಶನಿ ಇನ್ಸ್ಟೆಂಟ್ ಸಕ್ಸಸ್ ಕೊಡಲ್ಲ, ಬದಲಿಗೆ ಅರ್ನ್ಡ್ ಸಕ್ಸಸ್ ಕೊಡ್ತಾನೆ.
ಅಬ್ಸಲ್ಯೂಟ್ಲಿ. ಅದೇ ಶನಿ ದುರ್ಬಲವಾಗಿದ್ರೆ ಪ್ರತಿಯೊಂದು ಕೆಲಸದಲ್ಲೂ ವಿಳಂಬ, ಅಡೆತಡೆ, ನಿರಾಸೆ ಮತ್ತೆ ಮಾನಸಿಕ ಒತ್ತಡವನ್ನ ತರ್ತಾನೆ.
ಇದಕ್ಕೆ ಪರಿಹಾರದ ಹಿಂದಿರೋ ತತ್ವ ಏನು?
ಅದನ್ನೇ ನಾವು ಗಮನಿಸಬೇಕು. ಶನಿವಾರ ಎಳ್ಳೆಣ್ಣ ದೀಪ ಹಚ್ಚೋದು, ಬಡವರಿಗೆ ಅಥವಾ ಅಗತ್ಯ ಇರೋರಿಗೆ ಸಹಾಯ ಮಾಡೋದು. ಶನಿ ದುರ್ಬಲ ವರ್ಗದವರನ್ನ ಪ್ರತಿನಿಧಿಸ್ತಾನೆ.
ಹೌದು.
ಹಾಗಾಗಿ ನಿಸ್ವಾರ್ಥ ಸೇವೆ ಅಥವಾ ದಾನದ ಮೂಲಕ ನಮ್ಮ ಕರ್ಮವನ್ನ ನಾವು ಸುಧಾರಿಸಿಕೊಂಡಾಗ ಶನಿಯ ಕಠಿಣ ಪಾಠಗಳ ಪ್ರಭಾವ ತಗ್ಗುತ್ತೆ ಅನ್ನೋದು ಇದರ ಹಿಂದಿನ ತತ್ವ. ಇದು ಕರ್ಮದ ಸಿದ್ಧಾಂತಕ್ಕೆ ನೇರವಾಗಿ ಸಂಬಂಧಿಸಿದೆ.
ಈಗ ಕೊನೆಯ ಎರಡು ಗ್ರಹಗಳು, ರಾಹು ಮತ್ತು ಕೇತು. ಇವನ್ನ ಛಾಯಾಗ್ರಹಗಳು ಅಂತಾರಲ್ಲ?
ಹೌದು.
ಭೌತಿಕವಾಗಿ ಅಸ್ತಿತ್ವದಲ್ಲಿಲ್ಲದಿದ್ರೂ ಇವುಗಳ ಪ್ರಭಾವ ಬಹಳ ಪ್ರಬಲ ಅಂತ ಹೇಳ್ತಾರೆ. ಹಾಗಂದ್ರೆ ಏನು?
ಛಾಯಾಗ್ರಹಗಳು ಅಂದ್ರೆ ಇವು ಆಕಾಶದಲ್ಲಿ ಕಾಣೋ ಮಂಗಳ, ಗುರುಗಳ ತರಹ ಕಾಯಗಳಲ್ಲ. ಸೂರ್ಯ ಮತ್ತು ಚಂದ್ರನ ಕಕ್ಷೆಗಳು ಒಂದನ್ನೊಂದು ಛೇದಿಸೋ ಎರಡು ಗಣಿತದ ಬಿಂದುಗಳಿವು.
ಓ, ಮ್ಯಾಥಮ್ಯಾಟಿಕಲ್ ಪಾಯಿಂಟ್ಸ್.
ಹೌದು. ಉತ್ತರ ಬಿಂದುವನ್ನ ರಾಹು ಅಂತಲೂ ದಕ್ಷಿಣ ಬಿಂದುವನ್ನ ಕೇತು ಅಂತಲೂ ಕರೆಯುತ್ತಾರೆ. ಆದ್ರೆ ನಮ್ಮ ಜೀವನದ ಮೇಲೆ ಇವುಗಳ ಕಾಂತೀಯ ಪ್ರಭಾವ ಗುರುತ್ವಾಕರ್ಷಣೆಯಷ್ಟೇ ಶಕ್ತಿಯುತ ಅಂತ ಮೂಲದಲ್ಲಿ ವಿವರಿಸಲಾಗಿದೆ.
ಸರಿ, ಮೊದಲು ರಾಹುವಿನ ಬಗ್ಗೆ ಹೇಳಿ. ಇದನ್ನ ಭ್ರಮೆಯ ಗ್ರಹ ಅಂತಾರೆ. ಇದು ನಮ್ಮಲ್ಲಿ ದೊಡ್ಡ ಕನಸುಗಳು, ಆಸೆಗಳನ್ನು ಹುಟ್ಟುಹಾಕುತ್ತೆ.
ರಾಹು ಒಂದು ಮರೀಚಿಕೆ ಇದ್ದಾಗೆ, ದೂರದಿಂದ ನೋಡೋಕೆ ಆಕರ್ಷಕವಾಗಿ ಕಾಣುತ್ತೆ, ಆದರೆ ಹತ್ರ ಹೋದಂತೆ ಅದು ಮಾಯವಾಗುತ್ತೆ. ನಮ್ಮಲ್ಲಿ ಮತ್ತಷ್ಟು ಅತೃಪ್ತಿಯನ್ನ ಬಿಟ್ಟು. ರಾಹು ನಮ್ಮನ್ನ ಭೌತಿಕ ಜಗತ್ತಿನ ಕಡೆಗೆ, ಅಂದ್ರೆ ಖ್ಯಾತಿ, ಅಧಿಕಾರ, ಹಣದ ಕಡೆಗೆ ಬಲವಾಗಿ ಸೆಳೆಯುತ್ತೆ.
ಓಕೆ.
ಕೆಲವೊಮ್ಮೆ ಇದು ಹಠಾತ್ ಯಶಸ್ಸನ್ನ, ಲಾಟ್ರಿ ಹೊಡೆದಾಗೆ ಲಾಭವನ್ನ ಕೊಡ್ಬೋದು. ಇನ್ನೊಮ್ಮೆ ಕೆಟ್ಟ ವ್ಯಸನಗಳು, ಭ್ರಮೆಗಳಿಗೂ ದೂಡ್ಬೋದು.
ಇದರ ಪರಿಹಾರವೇನು? ನಮ್ಮ ಆಸೆಗಳನ್ನ ನಿಯಂತ್ರಿಸೋದೇ?
ಅದೇ. ಮೂಲದಲ್ಲಿ ದುರ್ಗಾದೇವಿಯ ಪೂಜೆಯನ್ನು ಸೂಚಿಸಲಾಗಿದೆ. ದುರ್ಗಾ ಮಾಯೆಯನ್ನ ನಾಶ ಮಾಡೋ ಶಕ್ತಿ. ಇದರ ಜೊತೆಗೆ ಕೆಟ್ಟ ವ್ಯಸನಗಳಿಂದ ದೂರ ಇರೋದನ್ನ ಸ್ಪಷ್ಟವಾಗಿ ತಿಳಿಸಲಾಗಿದೆ.
ಅಂದ್ರೆ ನಮ್ಮ ಆಕಾಂಕ್ಷೆಗಳನ್ನ ನಿಯಂತ್ರಣದಲ್ಲಿ ಇಟ್ಕೊಳ್ಳೋದು.
ಹೌದು, ಅದೇ ರಾಹುವಿನ ನಕಾರಾತ್ಮಕ ಪ್ರಭಾವದಿಂದ ಪಾರಾಗೋ ನಿಜವಾದ ದಾರಿ.
ರಾಹುವಿಗೆ ತದ್ವಿರುದ್ಧವಾದ ಗ್ರಹ ಕೇತು. ರಾಹು ಭೌತಿಕ ಸುಖದ ಕಡೆಗೆ ಸೆಳೆದ್ರೆ ಕೇತು ವೈರಾಗ್ಯ, ವಿಚ್ಛೇದ, ಆತ್ಮಜ್ಞಾನದ ಸಂಕೇತ. ಇದನ್ನ ಮೋಕ್ಷದ ಗ್ರಹ ಅಂತಾನೂ ಕರೀತಾರೆ.
ಹೌದು, ರಾಹು ನಮ್ಮನ್ನ ಹೊರಗೆ ನೋಡುವಂತೆ ಮಾಡಿದ್ರೆ ಕೇತು ನಮ್ಮನ್ನ ನಮ್ಮ ಅಂತರಂಗದ ಕಡೆಗೆ ನೋಡುವಂತೆ ಪ್ರೇರೇಪಿಸುತ್ತೆ.
ಇಂಟ್ರೋಸ್ಪೆಕ್ಷನ್.
ಕರೆಕ್ಟ್. ಇದು ನಮ್ಮನ್ನ ಲೌಕಿಕ ಜೀವನದಿಂದ, ಸಂಬಂಧಗಳಿಂದ ದೂರ ಸರಿಸಿ ನಾನು ಯಾರು, ಜೀವನದ ಉದ್ದೇಶವೇನು ಅನ್ನೋ ಪ್ರಶ್ನೆಗಳನ್ನ ಕೇಳೋ ಹಾಗೆ ಮಾಡುತ್ತೆ. ಇದು ಆಧ್ಯಾತ್ಮಿಕತೆಗೆ ದಾರಿ, ಆದ್ರೆ ಕೆಲವೊಮ್ಮೆ ಇದು ಒಂಟಿತನ, ಅನಾಸಕ್ತಿಯನ್ನು ಉಂಟು ಮಾಡಬಹುದು.
ಇದಕ್ಕೆ ಪರಿಹಾರವಾಗಿ ಗಣೇಶನ ಪೂಜೆ ಮತ್ತು ಧ್ಯಾನವನ್ನ ಸೂಚಿಸಲಾಗಿದೆ. ಯಾಕೆ?
ಗಣೇಶ ವಿಘ್ನ ನಿವಾರಕ, ಆಧ್ಯಾತ್ಮಿಕ ಪಯಣದಲ್ಲಿ ಬರೋ ಅಡೆತಡೆಗಳನ್ನ ನಿವಾರಿಸೋನು. ಧ್ಯಾನ ನಮ್ಮನ್ನ ನಮ್ಮೊಂದಿಗೆ ಸಂಪರ್ಕಿಸಲು ಸಹಾಯ ಮಾಡುತ್ತೆ. ಇಲ್ಲ.
ಬದಲಾಗಿ ನಮ್ಮ ಕರ್ಮಗಳಿಗೆ ಅನುಗುಣವಾಗಿ ಪಾಠ ಕಲಿಸ್ತವೆ. ಅವು ಒಂಥರ ನಮ್ಮ ಜೀವನದ ನಕ್ಷೆಯಂತೆ. ಆ ನಕ್ಷೆಯನ್ನ ಓದೋಕ್ ತಿಳಿದ್ರೆ ಪ್ರಯಾಣ ಸುಲಭವಾಗತ್ತೆ.
ಖಂಡಿತ. ಪ್ರತಿ ಗ್ರಹವು ಜೀವನದ ಒಂದೊಂದು ಮುಖ. ಸೂರ್ಯ ಆತ್ಮ, ಚಂದ್ರ ಮನಸ್ಸು, ಗುರು ಜ್ಞಾನ, ಶನಿ ಕರ್ಮ. ನಾವು ಚರ್ಚೆ ಮಾಡಿದ ಹಾಗೆ ಪರಿಹಾರಗಳು ಕೇವಲ ಪೂಜೆಗಳಲ್ಲ, ಅವು ದಾನ, ಧ್ಯಾನ, ಶ್ರಮ, ಸ್ವಯಂ ನಿಯಂತ್ರಣದಂತಹ ಸಾಂಕೇತಿಕ ಕ್ರಿಯೆಗಳು. ನಮ್ಮ ಜೀವನದ ವಿವಿಧ ಶಕ್ತಿಗಳನ್ನ ಸಮತೋಲನಗೊಳಿಸಲು ಸೂಚಿಸಿರೋ ಮಾರ್ಗಗಳವು. ಒಂಥರ ಈ ಗ್ರಹಗಳು ಹವಾಮಾನ ವರದಿ ಇದ್ದಾಗೆ.
ಹವಾಮಾನ ವರದಿ, ಅದು ಹೇಗೆ?
ನೋಡಿ, ಹವಾಮಾನ ವರದಿ ಮಳೆ ಬರೋ ಸಾಧ್ಯತೆ ಇದೆ ಅಂತ ಹೇಳ್ಬೋದು. ಮಳೆ ಬರೋದನ್ನ ನಾವು ನಿಲ್ಸೋಕ್ ಸಾಧ್ಯ ಇಲ್ವಲ್ವಾ?
ಸಾಧ್ಯವಿಲ್ಲ.
ಆದ್ರೆ ವರದಿ ಕೇಳಿ ನಾವು ಕೊಡೆ ತಗೊಂಡ್ ಹೋಗ್ಬೇಕಾ ಬೇಡ್ವಾ ಅನ್ನೋ ನಿರ್ಧಾರ ನಮ್ದು.
ಓ, ಅದ್ಭುತವಾದ ಹೋಲಿಕೆ.
ಹಾಗೆಯೇ ಗ್ರಹಗಳು ಕೆಲವು ಸನ್ನಿವೇಶಗಳನ್ನ, ಪ್ರಭಾವಗಳನ್ನ ಸೃಷ್ಟಿಸಬಹುದು. ಆದ್ರೆ ಆ ಸನ್ನಿವೇಶದಲ್ಲಿ ಹೇಗೆ ವರ್ತಿಸಬೇಕು ಅನ್ನೋ ಆಯ್ಕೆ ನಮ್ಮ ಕರ್ಮ, ನಮ್ಮ ಪ್ರಜ್ಞೆ, ಅದು ನಮ್ಮ ಕೈಯಲ್ಲೇ ಇದೆ.
ಅದ್ಭುತ. ಹಾಗಾದ್ರೆ ನಮ್ಮ ಕೇಳುಗರಿಗೆ ಒಂದು ಚಿಂತನೆಗೆ ವಿಷಯ. ಈ ಮೂಲಗಳು ಗ್ರಹಗಳ ಪ್ರಭಾವ ಮತ್ತು ಅದಕ್ಕೆ ತಕ್ಕ ಪರಿಹಾರಗಳನ್ನ ನಮ್ಮ ಮುಂದಿಡುತ್ತವೆ. ಇದೊಂದು ಆಳವಾದ ಪ್ರಶ್ನೆಗೆ ದಾರಿ ಮಾಡಿಕೊಡುತ್ತೆ. ನಮ್ಮ ಜೀವನದ ಹಾದಿ ಸಂಪೂರ್ಣವಾಗಿ ಪೂರ್ವ ನಿರ್ಧರಿತವೇ, ಅಥವಾ ಈ ಗ್ರಹಗಳ ಸಂಕೇತಗಳನ್ನು ಅರ್ಥ ಮಾಡಿಕೊಂಡು ನಮ್ಮ ಅರಿವು ಮತ್ತು ಕ್ರಿಯೆಗಳ ಮೂಲಕ ಆ ಹಾದಿಯನ್ನು ನಾವೇ ರೂಪಿಸ್ಕೊಳ್ಬಹುದೇ?